Shri ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಈ ಶನಿಯ ಯೋಗ ಫಲದಿಂದ, ಶನಿಯ ಸ್ಥಾನ ಬದಲಾವಣೆಗಳಿಂದ ಯುಗಾದಿ ಹಬ್ಬ ದಿನದಂದು ಸುಮಾರು ಗ್ರಹಗಳ ಬದಲಾವಣೆಗಳಾಗತ್ತೆ. ಅದರಲ್ಲಿ Shani ಮುಖ್ಯ ಪಾತ್ರವನ್ನು ವಹಿಸ್ಕೊಳ್ತಾರೆ. ಈ ಶನಿಯ ಬದಲಾವಣೆ ಎರಡೂವರೆ ವರ್ಷಕ್ಕೊಂದು ಬಾರಿ ನಡೆಯುತ್ತೆ. ಈ ಶನಿಯ ಬದಲಾವಣೆಯಿಂದ Mithuna ರಾಶಿಯವರಿಗೆ ಫಲಗಳು ಹೆಂಗಿದೆ ಗುರುಗಳೇ ಅಂತ ಅಂದರೆ ನೀವು ಆಶ್ಚರ್ಯಪಟ್ಬಿಡ್ತೀರಿ. ಹದಿನಾಲ್ಕು ರೂಪಾಯಿ ಆದಾಯ ಇದ್ದರೆ ಕೇವಲ ಎರಡು ರೂಪಾಯಿ ಅಷ್ಟು ಖರ್ಚು ಅಂದರೆ ನಿಮ್ಗೆ ಎಷ್ಟು ಉಳಿತಾಯಗಳಾಗುತ್ತೆ ಲೆಕ್ಕ ಹಾಕೊಳ್ಳಿ. ಹೋದ ವರ್ಷ ಖರ್ಚು ವೆಚ್ಚಗಳಿಂದಲೇ ಕೂಡಿದಂತಹ Mithuna Rashi ಈ ವರ್ಷ ಹಣಕಾಸಿನ ದೊಡ್ಡದಾದಂತಹ ಲಾಭ ನಿಮಗೆ ಕಾಯ್ತಾ ಇರುತ್ತೆ. Mithuna ರಾಶಿಯವರಿಗೆ ಹಣಕಾಸಿನ ಅನುಕೂಲ ಈ ವರ್ಷ ಹೇರಳವಾಗಿರುತ್ತೆ. ಶನಿಯ ಅನುಗ್ರಹವಂತೂ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಜನ್ಮದಲ್ಲಿ ಬರುವಂತಹ ಗುರುವಿನ ಬಲ ಹೆಚ್ಚಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳು, ಹೊಸ ಹೊಸ ನಿವೇಶನಗಳ ಪ್ಲಾನ್ಗಳನ್ನು ಮಾಡ್ಕೊಳ್ತೀರಿ. ಭೂಮಿ ಖರೀದಿ ಮಾಡ್ಬೋದು, ಮನೆಯನ್ನು ಕಟ್ಟುವಂತಹ ಯೋಗ, ವಾಹನ ಖರೀದಿ ಮಾಡುವಂತಹ ಯೋಗ Mithuna ರಾಶಿಯವರಿಗೆ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂತಹ ಯೋಗ. ಶುಕ್ರನ ಅನುಗ್ರಹವಂತೂ ಈ ವರ್ಷ ಶನಿಯ ಅನುಗ್ರಹವೆಷ್ಟಿರುತ್ತೋ ಅದಕ್ಕೆ ದುಪ್ಪಟ್ಟು ಶುಕ್ರನ ಅನುಗ್ರಹದಿಂದ ಕೂಡಿರುವಂಥದ್ದು Mithuna ರಾಶಿಯವರು. ಉತ್ತಮವಾದಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದನೆಯ ವಿಶ್ವವಸು ಸಂವತ್ಸರದ ಲಾಭ ವೃಷಭ ರಾಶಿಯವರಿಗೆ ಎಷ್ಟಿರುತ್ತೋ ಅಷ್ಟೇ Mithuna ರಾಶಿಯವರೆಗೂ ಸಹ ಇರುತ್ತೆ. ಈ Mithuna ರಾಶಿಯವರ ಅಧಿಪತಿಯಾದಂಥವನು ಬುಧಗ್ರಹ. ಇವ್ರು ಮಾಡಬೇಕಾಗಿರುವಂಥದ್ದು ವಿಷ್ಣುವಿನ ಆರಾಧನೆ. ಸಾಧ್ಯವಾದರೆ ಈ ವರ್ಷ ವರ್ಷಕ್ಕೊಂದು ಬಾರಿಯಾದರೂ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಆ ಭಗವಂತನ ಅನುಗ್ರಹ ತುಂಬ ಚೆನ್ನಾಗಿ ನಿಮಗೆ ಆಗುತ್ತೆ. ಇದು Mithuna ರಾಶಿಯವರ ಫಲ. ನಮಸ್ಕಾರ.